ನೋಡಿ ಸ್ನೇಹಿತರೆ, ಇದು ಬೋರಿಕ್ ಆಸಿಡ್ ಅಂತ ಎಲ್ಲ ಮೆಡಿಕಲ್ ಅಂಗಡಿಗಳಲ್ಲಿ ಸಿಗ್ತದೆ. ಇದನ್ನು ಉಪಯೋಗಿಸಿಕೊಂಡು ನಾವು ಜಿರಳೆಗೆ ಒಂದು ಮದ್ದನ್ನು ಮಾಡಬಹುದು. ಮನೆಯಲ್ಲಿ ಯಾವ ರೀತಿ ಮಾಡುದು ಅಂತ ನೋಡುವ. ಹಾಗೆ ಇದಕ್ಕೆ ರೇಟ್ ನೋಡಿ ಇಪ್ಪತ್ತು ರೂಪಾಯಿ. ಎಲ್ಲ ಮೆಡಿಕಲ್ ಅಂಗಡಿಗಳಲ್ಲಿ ಸಿಗ್ತದೆ. ಹಾಗೆ ಇದನ್ನು ಉಪಯೋಗಿಸಿಕೊಂಡು ಮನೆಯಲ್ಲಿರುವ ವಸ್ತುವನ್ನು ಉಪಯೋಗಿಸಿಕೊಂಡು ನಾವು ಜಿರಳೆಗೆ ಒಂದು ಒಳ್ಳೆಯ ಒಂದು ಔಷಧಿಯನ್ನು ಮಾಡಬಹುದು. ಅಂದ್ರೆ ನಾವೀಗ ಈ ಮೆಡಿಸಿನ್ ಇಟ್ಟರೆ ಉಂಟಲ್ಲ, ಈ ತರ ಪೇಸ್ಟ್ ಮಾಡಿ ಇಟ್ಟರೆ ಉಂಟಲ್ಲ, ನಿಮಗೆ ಒಂದು ವರ್ಷಕ್ಕೂ ನಿಮಗೆ ಜಿರಳೆ ನಿಮ್ಮ ಮನೆಯಲ್ಲಿ ಸುಳಿದಿಲ್ಲ ಅಂತ ಒಂದು ಒಳ್ಳೆಯ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಇದು. ಹಾಗಾದ್ರೆ ಬನ್ನಿ ನೋಡಿಕೊಂಡು, ಹಾಗಾದ್ರೆ ಬನ್ನಿ ಈ ರೆಮಿಡಿಯನ್ನು ಮಾಡುವ. ಒಂದು ಬಟ್ಟಲನ್ನು ತಗೊಂಡಿದ್ದೇನೆ. ಅದಕ್ಕೆ ನಾನೀಗ ಐದು ಟೀ ಸ್ಪೂನ್ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಐದು ಟೀ ಸ್ಪೂನ್ ಗೋಧಿ ಹಿಟ್ಟು, ಐದು ಟೀ ಸ್ಪೂನ್ ಅಷ್ಟು ಗೋಧಿ ಹಿಟ್ಟನ್ನು ಹಾಕಿದೆ. ಅದಕ್ಕೆ ಈಗ ಒಂದು ಟೀ ಸ್ಪೂನ್ ಅಷ್ಟು ಸಕ್ಕರೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಬೋರಿಕ್ ಆಸಿಡ್ ಓಪನ್ ಮಾಡುವ. ನೋಡಿ, ಈ ರೀತಿ ಇರ್ತದೆ ನೋಡಿ. ಈಗ ಇದಕ್ಕೆ ಎರಡು ಟೀ ಸ್ಪೂನ್ನಷ್ಟು ಬೋರಿಕ್ ಪೌಡರ್ ಅನ್ನು ಹಾಕ್ತಾ ಇದ್ದೇನೆ. ಬೋರಿಕ್ ಆಸಿಡ್ ಅನ್ನು ಎರಡು ಟೀ ಸ್ಪೂನ್ನಷ್ಟು ಹಾಕೊಳ್ಳ ಹಾಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ, ಅಂತೆ ಮಿಕ್ಸ್ ಮಾಡಿಕೊಳ್ಳುವ ಚೆನ್ನಾಗಿ. ಈಗ ಹಾಲು ಕಾಯಿಸಿ ಆರಿಸಿದ ಹಾಲಿದು, ಹಸಿ ಹಾಲಲ್ಲ, ಕಾಯಿಸಿಕೊಂಡು ಆರಿಸಿಕೊಂಡ ತಣ್ಣಗೆ ಮಾಡಿಕೊಂಡ ಹಾಲು. ಇದನ್ನು ಹಾಕಿ ನಾವು ಚಪಾತಿ ಹಿಟ್ಟು ಮಾಡ್ತೇವಲ್ಲ, ಅದೇ ರೀತಿ ಕಲಸಿಕೊಂಡ್ರೆ ಆಯ್ತು. ಸ್ವಲ್ಪ ಸ್ವಲ್ಪ ಹಾಕಿ, ನಿಮಗೆ ತೆಳ್ಳಗೆ ಬೇಕು ಅಂತಿದ್ರೆ ತೆಳ್ಳಗೆ ಕಲಸಿಕೊಳ್ಳಿ, ಗಟ್ಟಿಗೆ ಬೇಕು ಚಪಾತಿ ಹಿಟ್ಟಿನ ತರ ಬೇಕು ಅಂತಿದ್ರೆ ಚಪಾತಿ ಹಿಟ್ಟಿನ ತರ ಚೆನ್ನಾಗಿ ನಾದಿಕೊಂಡು ಕಲಸಿಕೊಂಡ್ರೆ ಆಯ್ತು. ನೋಡಿ, ಈ ರೀತಿ ಮಾಡಿಕೊಂಡಿದ್ದೇನೆ. ಚಪಾತಿ ಹಿಟ್ಟಿನ ಹದಕ್ಕೆ ಮಾಡಿದ್ದೇನೆ ಮಾಡಿದ್ದೇನೆ ನಿಮ್ಗೆ ಇನ್ನು ಪೇಸ್ಟ್ ತರ ಬೇಕು ಅಂತಿದ್ರೆ ಹಾಲು ಸ್ವಲ್ಪ ಜಾಸ್ತಿ ಹಾಕಿಕೊಂಡು ಪೇಸ್ಟ್ ತರ ಸಹ ಕೂಡ ಮಾಡಿಕೊಳ್ಬೋದು. ಇದು ಹೀಗೆ ಮಾಡಿದ್ರೆ ಹೀಗೆ ಚಿಕ್ಕ ಚಿಕ್ಕ ಬಾಲ್ ಹೀಗೆ ಮಾಡಿ ನೋಡಿ, ಈ ರೀತಿ ಇಟ್ಟುಕೊಂಡ್ರೆ ಆಯ್ತು. ಈ ರೀತಿ ಚಿಕ್ಕ ಚಿಕ್ಕ ಬಾಲ್ ಮಾಡಿಕೊಂಡು ಎಲ್ಲೆಲ್ಲ ಇಡಬೇಕು, ಎಲ್ಲೆಲ್ಲ ಜಿರಳೆ ಉಂಟು ಆ ಪ್ಲೇಸಲ್ಲಿ ಇದನ್ನು.